ನಮಸ್ತೆ ಸ್ನೇಹಿತರೆ, ಸಿನಿಮಾ ಆಗೋಕೆ ಲಾಯಕ್ಕಲ್ಲದ ಕಥೆಯನ್ನೇ ಜಿದ್ದಿಗೆ ಬಿದ್ದು ಮಾಡಿದ್ರು rajkumar. ಮುಂದಾಗಿದ್ದು ಮಾತ್ರ ಇತಿಹಾಸ. ಯಾವುದು ಆ ಸಿನಿಮಾ ಅಂತ ಗೊತ್ತಾ? ಬನ್ನಿ ನೋಡೋಣ. ಅದಕ್ಕೆ ಮುಂಚೆ ಇಲ್ಲಿ ಯಾರೆಲ್ಲ rajkumar ಅವರ ಫ್ಯಾನ್ಸ್ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಆಗಿನ ಕಾಲದಲ್ಲಿ ಕಾದಂಬರಿ ಆಧರಿಸಿದ ಸಿನಿಮಾಗಳು ಹೆಚ್ಚೆಚ್ಚು ನಿರ್ಮಾಣವಾಗುತ್ತಿದ್ದವು. ಆ ಪೈಕಿ ಪಾರ್ವತಮ್ಮ rajkumar ಅವರು ಆಯ್ದುಕೊಂಡ ಕತೆಗೆ ಕೆಲವರು ಇದು ಸಿನಿಮಾ ಆಗಲು ಲಾಯಕ್ಕಿಲ್ಲ ಎಂದಿದ್ದರು. ಕೊನೆಗೆ ಅದೇ ಮಾತುಗಳನ್ನು ಸವಾಲಾಗಿ ಸ್ವೀಕರಿಸಿದ rajkumar ಅದೇ ಕಥೆಯನ್ನಿಟ್ಟುಕೊಂಡು ಸಿನಿಮಾ ಮಾಡಿ ಗೆದ್ದಿದ್ದರು. ಅಣ್ಣವರ ನೂರನೇ ಚಿತ್ರವಾದ ಭಾಗ್ಯದ ಬಾಗಿಲು ಯಶಸ್ಸಿನ ಸಂಭ್ರಮದಲ್ಲಿರುವಾಗ ಈ ಸಿನಿಮಾದ ಸಕ್ಸಸ್ ಮೀಟ್ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದವರು ಗೋಪಾಲ್ ಮತ್ತು ಲಕ್ಷ್ಮಣ್. ಇವರ ಕೆಲಸ ಗಮನಿಸಿದ rajkumar ತಮ್ಮ ಕಾಲ್ ಶೀಟ್ ಕೊಟ್ಟು ನಿಮ್ಮ ಜೊತೆ ಒಂದು ಸಿನಿಮಾ ಮಾಡ್ತೀನಿ ಅಂದಿದ್ದಾರಂತೆ. ಆಗೆಲ್ಲ rajkumar ಕಾಲ್ ಶೀಟ್ ಸಿಗಬೇಕು ಅಂದ್ರೆ ವರ್ಷಗಟ್ಟಲೆ ಕಾಯಬೇಕಿತ್ತು. ಅದೊಂದು ರೀತಿ ಲಾಟ್ರಿ ಹೊಡೆದ ಹಾಗೆ. ಬಯಸದೆ ಬಂದ ಭಾಗ್ಯ ಎಂದುಕೊಂಡು ಸಿಕ್ಕಿದ್ದೇ ಚಾನ್ಸ್ ಅಂತ ಗೋಪಾಲ್ ಮತ್ತು ಲಕ್ಷ್ಮಣ್ ಕತೆಗಾಗಿ ಹುಡುಕಾಡುತ್ತಿದ್ದಾರೆ. ಇದೇ ಸಮಯದಲ್ಲಿ ಟಿ ಕೆ ರಾಮ್ ಅವರ ಸಾಮಾಜಿಕ ಹಿನ್ನೆಲೆಯ ಧಾರಾವಾಹಿಯೊಂದು ಪತ್ರಿಕೆಯಲ್ಲಿ ಪ್ರಕಟವಾಗಿರುತ್ತದೆ. ಇದನ್ನು ಓದಿ ತುಂಬಾ ಖುಷಿಯಾದ ಪಾರ್ವತಮ್ಮ rajkumar ಈ ಕಥೆಯನ್ನು ಸಿನಿಮಾ ಮಾಡಬೇಕು ಅಂದುಕೊಳ್ತಾರೆ. ಈ ಧಾರಾವಾಹಿ ಜನರಿಗೂ ಇಷ್ಟ ಆಗಿರುತ್ತೆ. ಈ ಕಥೆಯನ್ನಿಟ್ಟುಕೊಂಡು ಬಹಳಷ್ಟು ನಿರ್ದೇಶಕರಿಗೂ ಕೂಡ ಕೇಳ್ತಾರೆ. ಆರಂಭದಲ್ಲಿ ನಾಲ್ಕೈದು ನಿರ್ದೇಶಕರು ಇದು ಸಿನಿಮಾ ಮಾಡಲು ಯೋಗ್ಯ ಇಲ್ಲದ ಕತೆ, ಸಿನಿಮಾ ರೂಪ ಪಡೆಯಲು ಈ ಕತೆಗೆ ಲಾಯಕ್ಕಿಲ್ಲ ಎಂಬ ಮಾತು ಕೇಳಿಬರುತ್ತದೆ. ಕಾದಂಬರಿ ಚೆನ್ನಾಗಿದೆ, ಸಿನಿಮಾ ಆಗುವುದು ಮಾತ್ರ ಕಷ್ಟ ಎಂದು ನೆಗೆಟಿವ್ ಆಗಿಯೇ ಹೇಳಿಬಿಡುತ್ತಾರೆ. ಸಿದ್ದಲಿಂಗಯ್ಯ, ವರದಪ್ಪ ಮತ್ತು rajkumar ಅವರಿಗೂ ಈ ಕಾದಂಬರಿಯ ಒಂದು ಕಾಪಿಯನ್ನು ಕಳಿಸಿಕೊಡುತ್ತಾರೆ ಪಾರ್ವತಮ್ಮ. ನೆಗೆಟಿವ್ ಕಮೆಂಟ್ ಬಂದ ಈ ಕಾದಂಬರಿಯನ್ನೇ ಸಿನಿಮಾ ಮಾಡಬೇಕು ಅಂತ ಸವಾಲಾಗಿ ತೆಗೆದುಕೊಳ್ತಾರಂತೆ ಪಾರ್ವತಮ್ಮನವರು. ಬಳಿಕ rajkumar ಸಹ ಆ ಕಾದಂಬರಿಯನ್ನು ಓದಿ ಮುಗಿಸ್ತಾರೆ. ಯಾರು ಏನೇ ಹೇಳಲಿ ಇದನ್ನು ಸಿನಿಮಾ ಮಾಡಲೇಬೇಕು ಎನ್ನುತ್ತಾರೆ. ಅವರಿಗೂ ಒಂದು ರೀತಿ ಚಾಲೆಂಜ್ ಆಗಿತ್ತು. ಯಾರಿಗೆ ಈ ಸಿನಿಮಾ ಮಾಡೋಣ ಎಂದು ಯೋಚಿಸಿದಾಗ ಒಳ್ಳೆಯ ಕತೆಗಾಗಿ ಹುಡುಕಾಡ್ತಿದ್ದ ಗೋಪಾಲ್ ಮತ್ತು ಲಕ್ಷ್ಮಣ್ಗೆ ಕಾಲ್ ಶೀಟ್ ಕೊಡ್ತಾರೆ. ಹಾಗೆ ನಿರ್ಮಾಣವಾದ ಚಿತ್ರವೇ ಬಂಗಾರದ ಮನುಷ್ಯ. ಅವತ್ತಿನ ದಿನಮಾನಗಳಲ್ಲಿ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕನ್ನಡ ಚಿತ್ರೋದ್ಯಮದಲ್ಲಿ ಬಂಗಾರದ ಮನುಷ್ಯ ಸಿನಿಮಾ ಮಾಡಿದ ದಾಖಲೆ ಸಣ್ಣದೇನಲ್ಲ. ವರ್ಷಾನುಗಟ್ಟಲೆ ಚಿತ್ರಮಂದಿರದಲ್ಲಿ ಓಡಿ ಕಲೆಕ್ಷನ್ ವಿಚಾರದಲ್ಲೂ ಕೂಡ ಬಂಗಾರದ ಫಸಲನ್ನೇ ತೆಗೆದಿತ್ತು ಈ ಸಿನಿಮಾ. ಸಿದ್ದಲಿಂಗಯ್ಯ ನಿರ್ದೇಶನದಲ್ಲಿ ಮೂಡಿಬಂದಿದ್ದ ಈ ಸಿನಿಮಾ ಆ ಕಾಲದಲ್ಲಿ ಅತಿ ಹೆಚ್ಚು ಗಳಿಕೆ ಕಂಡ ಕನ್ನಡದ ಮೊದಲ ಸಿನಿಮಾ ಆಗಿಯೂ ಕೂಡ ಹೊರಹೊಮ್ಮಿತ್ತು. ಡಾಕ್ಟರ್ rajkumar ಸಿನಿಮಾ ಬತ್ತಳಿಕೆಯಲ್ಲಿ ಅಚ್ಚಳಿಯದೆ ಅಗ್ರಸ್ಥಾನಕ್ಕೂ ಈ ಸಿನಿಮಾ ಲಗ್ಗೆ ಇಟ್ಟಿತ್ತು. ಆದರೆ ಇದು ಸಿನಿಮಾ ಆಗುವ ಮೊದಲು ಇದು ಸಿನಿಮಾ ಆಗುವ ಕಥೆಯೇ ಅಲ್ಲ, ಇದು ಸಿನಿಮಾ ಆಗೋಕ್ಕೆ ಲಾಯಕ್ಕೇ ಇಲ್ಲ ಎಂಬ ಮಾತುಗಳು ಕೂಡ ಕೇಳಿಬಂದಿದ್ದವು ಎಂದರೆ ಇಂದಿಗೂ ಅಚ್ಚರಿ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಮಾರ್ಚ್ ಮೂವತ್ತೊಂದರಂದು ರಾಜ್ಯದಾದ್ಯಂತ ಬಂಗಾರದ ಮನುಷ್ಯ ಸಿನಿಮಾ ಬಿಡುಗಡೆಯಾಗುತ್ತದೆ.
ದಾಖಲೆ ಮೇಲೆ ದಾಖಲೆಗಳು ನಿರ್ಮಾಣವಾಗುತ್ತದೆ. ಸಿದ್ಧಲಿಂಗಯ್ಯನವರ ನಿರ್ದೇಶನಕ್ಕೆ ಮೆಚ್ಚುಗೆ ಸಿಗುತ್ತದೆ. ಇದು ಸಿನಿಮಾ ಆಗಲು ಲಾಯಕ್ಕಲ್ಲದ ಕತೆ, ಇದರಲ್ಲಿ ಏನೂ ಇಲ್ಲ ಎಂದವರು ಬೆಪ್ಪಾದರು. ಬೆಂಗಳೂರಿನ ಆಗಿನ ಸ್ಟೇಟ್ ಥಿಯೇಟರ್ನಲ್ಲಿ ನೂರ ನಾಲ್ಕು ವಾರಗಳ ಕಾಲ ಪ್ರದರ್ಶನ ಕಾಣುತ್ತದೆ ಈ ಸಿನಿಮಾ. ಮೈಸೂರಿನ ಚಾಮುಂಡೇಶ್ವರಿ ಚಿತ್ರಮಂದಿರದಲ್ಲಿ ಅರವತ್ತು ವಾರ ಪ್ರದರ್ಶನ ಕಾಣುತ್ತದೆ. ಹಲವು ಚಿತ್ರಮಂದಿರಗಳಲ್ಲಿ ಒಂದು ವರ್ಷವಿಡೀ ಪ್ರದರ್ಶನ ಕಂಡರೆ ಇನ್ನು ಕೆಲವೆಡೆ ಇಪ್ಪತ್ತೈದು ವಾರಗಳನ್ನು ಪೂರೈಸುತ್ತದೆ. ಆಗಿನ ಕಾಲದಲ್ಲಿ ಈ ಸಿನಿಮಾ ಎರಡು ಪಾಯಿಂಟ್ ಐದು ಕೋಟಿ ಗಳಿಕೆ ಮಾಡಿತ್ತು. ಅದನ್ನು ಇಂದಿನ ಲೆಕ್ಕದಲ್ಲಿ ಹೇಳೋದಿದ್ದರೆ ಎಂಬತ್ತೆಂಟು ಕೋಟಿಗೆ ಅದು ಸಮ. ನೋಡಿದ್ರಲ್ಲ ಸ್ನೇಹಿತರೆ, ಅದಕ್ಕೆ ಹೇಳೋದು ಒಂದು ಬುಕ್ನ ಬೈಂಡ್ ನೋಡಿ ಆ ಬುಕ್ ಒಳಗೆ ಏನಿದೆ ಅನ್ನೋದನ್ನ ಯಾವತ್ತೂ ಜಡ್ಜ್ ಮಾಡಬಾರ್ದು. ಹಾಗೆ ಅವರು ಬೇರೆಯವರು ಹೇಳಿದ್ರು ಅಂತ ಹೇಳಿ ಆ ಕಥೆಯನ್ನ ಬಿಟ್ಟಿದ್ರೆ ಎಷ್ಟೊಂದು ಲಾಸ್ ಆಗ್ತಿತ್ತು ಅವರಿಗೆ. ಅವರ ಬೆಂಬಲ ಅಂದ್ರೆ ಅವರ ಫಾಲೋವರ್ಸ್ ಆಗಿರ್ಬೋದು ಅಥವಾ ಅವರ ಗಳಿಕೆ ಆಗಿರ್ಬೋದು, ಎರಡರಲ್ಲೂ ಲಾಸ್ ಆಗಿರೋದು. ಸೊ ಅವರು ಬಂಗಾರದ ಮನುಷ್ಯ ಮಾಡಿದ ಮೇಲೆ ಅನಿಸ್ತದೆ ತುಂಬಾನೇ ಎತ್ತರಕ್ಕೆ ರೀಚ್ ಆಯಿತು ಅವರ ಫಾಲೋವರ್ಸ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು.